ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಪ್ರಿಯಾ ಆಂಕರ್ ಯೂಟ್ಯೂಬ್ ಚಾನೆಲ್. Manasugala maathu Madura ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಈ ಟಾಪಿಕ್ ಬಗ್ಗೆ ಮಾತಾಡ್ಲಾ ಬೇಡವಾ ಅಂತ ಹೇಳ್ಬಿಟ್ಟು 100 ಸಲ ಯೋಚನೆ ಮಾಡಿದ್ದೀನಿ. ಇವತ್ತಿನ ಜನಗಳಿಗೆ ಎಲ್ಲ ವಿಷಯದ ಬಗ್ಗೆ ಗೊತ್ತು, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಎಲ್ರಿಗೂ ಗೊತ್ತು, ಬಟ್ ಮಾತಾಡೋಕ್ಕೆ ಮುಜುಗರ ಇರುತ್ತೆ. ಸೊ ಇದ್ರ ಅಂದರೆ ಈ ಪ್ರೋಗ್ರಾಮ್ನ ಡಿಸೈನ್ ಮಾಡೋರು ಈ ಟಾಪಿಕ್ನ ಕೊಟ್ಟರು, ಈ ಟಾಪಿಕ್ ಬಗ್ಗೆ ನೀನು ಮಾತಾಡಬೇಕು ಅಂತ ಹೇಳ್ಬಿಟ್ಟು, ಅಂದರೆ Manasugala maathu Madura ಅನ್ನೋ ಒಂದು ಕಾನ್ಸೆಪ್ಟ್ನ, ಅಂದರೆ ಆ ಒಂದು ಟೈಟಲ್ನ ಯಾರು ಬಿಲ್ಡ್ ಮಾಡಿದ್ರು ಅವರು ಈ ಟಾಪಿಕ್ ಬಗ್ಗೆ ನೀನು ಇವತ್ತು ಮಾತಾಡಬೇಕು ಅಂತಂದಾಗ ನನಗೆ ಸ್ವಲ್ಪ ಭಯ ಅನ್ನಿಸ್ತು, ಒಂಥರ ಮುಜುಗರ ಅನ್ನಿಸ್ತು, ನನಗೆ ಕಷ್ಟ ಆಗುತ್ತೆ ಅಂತ ಹೇಳುವಾಗ, ಇಲ್ಲ ನಿನ್ನ ಕೈಲಾಗುತ್ತೆ ಮಾತಾಡು, ಇದನ್ನು ಮಾತಾಡಿದ್ರೆ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ ಅಂತಂದರು. ನಿನ್ನೆ ರಾತ್ರಿ ಪೂರ್ತಿ, ಒಂದಿಡೀ ರಾತ್ರಿ ಪೂರ್ತಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಬಂದವ್ರ ಹತ್ರ ಎಲ್ಲ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಮಾತಾಡ್ಲಾ ಬೇಡವಾ, ಮುಜುಗರ ಅನ್ನಿಸ್ತಿದೆ, ಕಷ್ಟ ಅನ್ನಿಸ್ತಿದೆ ಅಂತ ಅನ್ನುವಾಗ, ನೀನು ಈ ಟಾಪಿಕ್ ಬಗ್ಗೆ ಮಾತಾಡೋದ್ರಿಂದ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಇದು ಯೂಸ್ ಆಗೋರಿಗೆ ಮಾತ್ರ, ನಿಮಗೆ ಇಷ್ಟ ಇಲ್ಲ ಅಂತಂದರೆ ಇದನ್ನ ಸ್ವೈಪ್ ಮಾಡ್ಬೋದು, ವಿಡಿಯೋನ ಬೇರೆ ಹಾಕೊಬೋದು. ಎಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇತ್ತೀಚೆಗೆ ನಡೆದ ಘಟನೆ ಅಂದರೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಒಂದು ಹುಡುಗಿ ಮೇಲೆ ಅತ್ಯಾಚಾರ ಆಗುತ್ತೆ. ಆ ಹುಡುಗಿ ಏನು ಕತ್ಲೆ ಆದಮೇಲೇನೋ ಅವ್ರ ಬಾಯ್ ಫ್ರೆಂಡ್ ಜೊತೆನೋ ಹೊರಗಡೆ ಹೋಗಿರ್ತಾರೆ ಅಥವಾ ಫ್ರೆಂಡ್ ಜೊತೆನೋ ಹೊರಗಡೆ ಹೋಗಿರ್ತಾರೆ. ಈ ಥರ ವಿಷಯ ನನಗೆ ಅದ್ರ ಬಗ್ಗೆ ತುಂಬ ಡೀಟೇಲ್ಸ್ ಗೊತ್ತಿಲ್ಲ. ಒಟ್ಟು ಆ ಹುಡುಗಿ ಮೇಲೆ ಒಂದು ಅತ್ಯಾಚಾರ ಆಯಿತು ಅಂತ ಹೇಳ್ಬಿಟ್ಟು ಕೇಳ್ಪಟ್ಟೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು love ಮಾಡ್ತಿರೋ ಕಪಲ್ಸ್ ಆಗಿರ್ಬೋದು ಅಥವಾ ಹೊಸ್ದಾಗಿ ಮದುವೆ ಆಗಿರೋರಾಗಿರ್ಬೋದು, ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ನಾವಿಬ್ಬರು ಪ್ರೈವೇಸಿ ಆಗಿರಬೇಕು, ಪ್ರೈವೇಟ್ ಆಗಿರಬೇಕು, ನಾವಿಬ್ಬರು ತುಂಬ ಮಾತಾಡ್ಕೊಳಕ್ಕಿದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ನಾವಿಬ್ಬರು ಅಂದರೆ ಇಬ್ಬರೇ ಸಪ್ರೇಟ್ ಆಗಿರ್ಬೇಕು, ಇಡೀ ಪ್ರಪಂಚದಲ್ಲಿ ಯಾರೂ ಇರಬಾರ್ದು, ನಾವಿಬ್ಬರೇ ಇರಬೇಕು ಅನ್ನೋದು ಎಲ್ಲರಲ್ಲೂ ಇರುತ್ತೆ. ಅದು ಕಾಮನ್. ಮದುವೆ ಆಗಿದ್ದ ಹೊಸದ್ರಲ್ಲಿ ಫ್ಯಾಮಿಲಿ ಮುಂದೆ ಎಲ್ಲ ಮಾತಾಡೋಕೆ ಕಷ್ಟ ಆಗ್ತಿರುತ್ತೆ, ಮುಜುಗರ ಆಗ್ತಿರುತ್ತೆ. ಇಬ್ಬರೇ ಇರಬೇಕು ಅಂದ್ಕೊಳ್ಳೋದು ತಪ್ಪಲ್ಲ. ಎಲ್ಲರಿಗೂ ಏನು ಅನ್ಸುತ್ತೋ ನಿಮಗೂ ಅದು ಅನ್ಸುತ್ತೆ, ತಪ್ಪಲ್ಲ. ನನಗೂ ಅದೇ ಅನ್ಸ್ಬೋದೇನೋ ಮುಂದೆ, ತಪ್ಪೇನಿಲ್ಲ. ಬಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವಿವತ್ತು ಒಂದು ಬಟ್ಟೆ ತಗೊಳ್ತಿದೀವಿ ಅಂತನ್ನುವಾಗ ನಮಗೆ ಚಿಕ್ಕಪೇಟೆಯಲ್ಲಿ ಕಡಿಮೆ ಸಿಕ್ಕುತ್ತಾ ಅಥವಾ ಶಿವಾಜಿನಗರದಲ್ಲಿ ಕಡಿಮೆ ಸಿಕ್ಕುತ್ತಾ ಅಥವಾ ಮಲ್ಲೇಶ್ವರಮಲ್ಲಿ ಕಡಿಮೆ ಸಿಕ್ಕುತ್ತಾ ಅಂತ ಸಾವಿರ ಸಲ ಯೋಚನೆ ಮಾಡಿ ಒಂದು 500 ರೂಪಾಯಿ ಬಟ್ಟೆ ತೊಗೊಳಕ್ಕೆ ಇಷ್ಟೆಲ್ಲ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ನಿಮ್ಮ ಹುಡುಗನ ಜೊತೆನೋ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆನೋ, ಇವಾಗ ಬಾಯ್ ಫ್ರೆಂಡ್ ಜೊತೆ ಮತ್ತು ಮದುವೆ ಆದವ್ರ ಜೊತೆ ಹೋದಾಗಲೇ ಅಂತಲ್ಲ, ನೀವು ಕೆಲವರು ಗರ್ಲ್ಸ್ ಇರ್ತೀರ. ನಾನು ತುಂಬ ಜನ ಹುಡುಗಿರನ್ನ ನೋಡಿದ್ದೀನಿ ಗೋವಾ ಎಲ್ಲ ಟ್ರಿಪ್ ಹೋಗಿ ಬರ್ತಾರೆ. ಬಟ್ ನಂಗೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ನಾನು ಕೇಳಿರೋ ಪ್ರಕಾರ ಹುಡುಗಿರು ಮಾತ್ರ ಗೋವಾಗೆ ಹೋಗಿ ಬರೋಕ್ಕಾಗಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ನಾನು ಗೋವಾ ಹೋಗ್ತೀನಿ ಅಂತ ಏನಾದ್ರು ಆವಾಜ್ ಹಾಕುವಾಗ ಹುಡುಗಿರ್ ಕೈಲೆಲ್ಲ ಹೋಗಿ ಬರೋಕ್ಕಾಗಲ್ಲ ಅಂತ ಎಷ್ಟೋ ಜನ ಹೋಗಿ ಬಂದಿದ್ದೀರಾ. ಅವ್ರನ್ನ ನಾನು ಲೈಕ್ ಮಾಡ್ತೀನಿ, ಅಷ್ಟು ಅವರಿಗೆ ಪವರ್ ಇದೆ. ಬಟ್ ಆ ಪವರ್ ಎಲ್ಲ ಕಡೆ ವರ್ಕ್ ಆಗಲ್ಲ. ದಯವಿಟ್ಟು ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಯಾವುದಾದ್ರೂ ಜಾಗಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಆ ಜಾಗದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಆ ಜಾಗ ಎಷ್ಟು ಸೇಫ್ಟಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ನೀವು ಯಾರ ಜೊತೆ ಹೋಗ್ತಿದ್ದೀರಾ, ನಿಮಗೆ ಇವಾಗ ಹೇಳ್ಕೊಳ್ಳೋಕೆ ಕಷ್ಟ ಆಗ್ಬೋದು ನಿಮ್ಮ ಮನೇಲಿ, ಅಮ್ಮ ನಾವು ಹಿಂಗೆ ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಆಗ ನಿಮಗೆ ಯಾರು ತುಂಬ ಕ್ಲೋಸ್ ಇರ್ತಾರೆ, ಒಬ್ರು ಕ್ಲೋಸ್ ಫ್ರೆಂಡ್ ಅಂತ ಇದ್ದೇ ಇರ್ತಾರೆ ಆಲ್ಮೋಸ್ಟ್ ಎಲ್ರಿಗೂ, ಅಂಥವ್ರ ಹತ್ರ ನೀವು ಶೇರ್ ಮಾಡಿ, ಹಿಂಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗ್ತಿದ್ದೀವಿ, ನಾವಿಂಥ ಜಾಗದಲ್ಲಿ ಇರ್ತೀವಿ, ಈ ಲೊಕೇಶನು ಕಳಿಸ್ಬಿಡಿ, ಒಂದು 15 ಅವರ್ಸಿಂದ ಲೈವ್ ಲೊಕೇಶನ್ ಇರುತ್ತಲ್ಲ ಅದನ್ನು ಕಳಿಸ್ಬಿಡಿ.
ಇದು ತುಂಬಾ ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ಯಾವ ಜಾಗಕ್ಕೆ ಹೋಗ್ತಿದ್ದೀರಾ ಆ ಜಾಗದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ನೀವು ಆ ಜಾಗ ಎಷ್ಟು ಸೇಫ್ಟಿ, ಆ ಜಾಗ ಒಳ್ಳೇದಾ, ಹೋಗಬಹುದಾ, ನಾವು ಇಷ್ಟು ಜನ ಇರೋದು ಹೋಗಬಹುದಾ ಬೇಡವಾ ಅಂತ ತಿಳ್ಕೊಳ್ಳಿ. ನಾವೊಂದು ವಸ್ತು ತಗೊಳ್ಳುವಾಗ ಸಾವಿರ ಸಲ ಯೋಚನೆ ಮಾಡ್ತೀವಿ, ಬಟ್ ನಾವು ಯಾವ್ದಾದ್ರು ಒಂದು ಜಾಗಕ್ಕೆ ಹೋಗ್ತಿದ್ದೀವಿ ಅಂತಂದಾಗ ಎಕ್ಸೈಟ್ಮೆಂಟ್ ಮತ್ತು ಖುಷಿ ಇರುತ್ತೆ ಹೊರತು ಆ ಜಾಗ ನಮಗೆ ಎಷ್ಟು ಸೇಫ್ಟಿ ಅಂತ ಯಾರೂ ಯೋಚನೆ ಮಾಡಲ್ಲ. ಇದು ನನಗೆ ಇನ್ನೊಂದು ವಿಷಯ ಬಂದು, ಇದು ನನಗೆ ಯಾರೋ ಒಬ್ಬರು ಹೇಳಿದ್ದು. ನಾನು ಬೆಂಗಳೂರಿಗೆ ಬಂದು ಒಂದು 2-3 ಇಯರ್ಸ್ ಆಗಿತ್ತು, ಆಗ ನನಗೆ ಈ ವಿಷಯ ಕಿವಿಗೆ ಬಿದ್ದಿದ್ದು. ಬಟ್ ಇದು ಎಲ್ಲಿ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ. ಇದು ತುಂಬ ಅಂದರೆ ಇದ್ರ ಬಗ್ಗೆ ನಾನು ಅಷ್ಟೊಂದು ಆಳವಾಗೆಲ್ಲ ತಿಳ್ಕೊಳಕ್ಕೆ ಹೋಗಿಲ್ಲ. ಒಂದು ವಿಷಯ ಮುಟ್ಟಿಸ್ತೀನಿ. PUC ಓದ್ತಿರೋ ಒಂದು ಹುಡುಗ ಒಂದು ಹುಡುಗಿ ಯಾವುದೋ ರೋಡು ಪಕ್ಕ, ಅಂದರೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು, ರೋಡ್ ಪಕ್ಕ ತುಂಬ ಚೆನ್ನಾಗಿತ್ತು ಸೀನರಿ ಅಂತ ಹೇಳ್ಬಿಟ್ಟು, ಮೇ ಬಿ ನೈಸ್ ರೋಡ್ ಅಂತ ಅನ್ಕೋತೀನಿ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. PUC ಓದ್ತಿರೋ ಒಂದು ಹುಡುಗ ಒಂದು ಹುಡುಗಿ ಏನೋ ಲವ್ವೋ ಫ್ರೆಂಡ್ಸೋ ಗೊತ್ತಿಲ್ಲ, ಒಟ್ಟು ಫೋಟೋ ಎಲ್ಲ ತುಂಬ ಚೆನ್ನಾಗಿ. ನಾವು ಅಷ್ಟೇ ಹೆಣ್ಮಕ್ಳು ಎಲ್ಲಿ ಚೆನ್ನಾಗಿರುತ್ತೋ ಎಲ್ಲಿ ಹೂ ಬೀಳ್ತಿರುತ್ತೋ ನಾವು ಅಲ್ಲೋಗಿ ಪಟ್ ಅಂತ ನಿಂತ್ಕೊಬಿಡ್ತೀವಿ, ಫೋಟೋ ರೀಲ್ಸು ಟಿಕ್ ಟಾಕ್ ಅಂದ್ಕೊಂಡು ಇದು ಮಾಡ್ತಿದ್ವಿ. ಸೊ ಹಂಗೆ ಆ ಹುಡುಗ ಹುಡುಗಿ ಮಾಡ್ತಿರುವಾಗ ಏನಾಗ್ಬಿಟ್ಟಿದೆ, ಅಲ್ಲಿ ಯಾರೋ ಸ್ವಲ್ಪ ಡ್ರಗ್ಸೋ ಅಥವಾ ಡ್ರಿಂಕ್ಸ್ ಮಾಡಿರೋರೋ ಯಾರೋ ಬಂದ್ಬಿಟ್ಟು ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿಬಿಡ್ತಾರೆ. ಆಗ ಅಂದರೆ ಆ ಚಿಕ್ಕ ವಯಸ್ಸಲ್ಲಿ ಅವರಿಬ್ರಿಗೆ ಏನು ನಿರ್ಧಾರ ತಗೋಬೇಕು ಅಂತ ಗೊತ್ತಾಗ್ದಲೆ ಆಮೇಲೆ ಏನು ಮಾಡಿಬಿಟ್ಟಿದ್ದಾರೆ, ಆ ಹುಡ್ಗನ ಕತ್ತಿಗೆ ಚಾಕುನೋ ಏನೋ ಡ್ರ್ಯಾಗರ್ ಏನೋ ಇಟ್ಬಿಟ್ಟಿದ್ದಾರೆ. ಈ ವಿಷಯ ಏನಾದರೂ ಪೊಲೀಸ್ ಸ್ಟೇಷನು ಮನೆ ಹತ್ರ ಏನಾದರೂ ಹೇಳ್ಬಿಟ್ರೆ ವೀಡಿಯೋ ಲೀಕ್ ಮಾಡಿಬಿಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಎದುರಿಸ್ಬಿಟ್ಟಿದ್ದಾರೆ. ಆನಂತರ ಏನು ಮಾಡಿದ್ದಾರೆ ಅಂತಂದರೆ ಆ ಹುಡುಗ ಹುಡುಗಿ ಏನು ಮಾಡ್ತಾರೆ ಆ ಏಜಲ್ಲಿ, PUC ಓದ್ತಿರೋ ಏಜಲ್ಲಿ ಏನು ನಿರ್ಧಾರಗಳನ್ನ ತೊಗೊಳಕ್ಕಾಗುತ್ತೆ ಅವ್ರ ಕೈಯಲ್ಲಿ? ಇಬ್ಬರು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಓಕೆ, ಇವತ್ತು ಎಲ್ಲರಿಗೂ ನಾಲೆಡ್ಜ್ ಇದೆ. ನಾನು ಇದನ್ನು ಹೇಳೋದು ತಪ್ಪೋ ಸರಿನೋ ನನಗಂತೂ ಗೊತ್ತಿಲ್ಲ. ನನಗೇನು ತಿಳಿದಿದೆ, ನನಗೇನು ಅನ್ನಿಸ್ತಿದೆ ನಾನು ಅದನ್ನು ಹೇಳ್ತೀನಿ. ಯಾಕೆಂತಂದರೆ ಇದು ಒಂದು ಲವರ್ಸಿಂದಾಗಲಿ ಅಥವಾ ಹೊಸದಾಗಿ ಮದುವೆ ಆಗಿರೋರಾಗಲಿ ಅಥವಾ ಫ್ರೆಂಡ್ಸಿಂದಾಗಲಿ ಜೀವನ ಅಲ್ಲ, ಎರಡು ಕುಟುಂಬಗಳ ಜೀವನ. ನಿಮ್ಮ ಎಷ್ಟೋ ಜನ ಫ್ರೆಂಡ್ಸ್ಗಳು ಕೆಲವರು ಎಲ್ಲೆಲ್ಲೋ ಹೋಗ್ತಿರ್ತೀರ, ಏನೂ ಇದು ತೊಗೊಂಡಿರಲ್ಲ ನೀವು. ಅಂದರೆ ಎಲ್ಲಿ ಹೋಗ್ತಿದ್ದೀವಿ ಅಷ್ಟೇ ನಿಮಗೆ ಗೊತ್ತಿರುತ್ತೆ, ಫುಲ್ ಖುಷಿ ಜಾಲಿಯಾಗಿ ನಿಮಗೆ ಏನು ಬೇಕು ಎಲ್ಲ ತೊಗೊತೀರ. ಬಟ್ ದಯವಿಟ್ಟು ಇನ್ಮೇಲಾದ್ರೂ ತಿಳ್ಕೊಳ್ಳಿ ಜಾಗ ಎಷ್ಟು ಸೇಫ್ಟಿ ಅಂತ ಹೇಳ್ಬಿಟ್ಟು. ಆದಷ್ಟು ನಿಮಗೆ ಪ್ರೈವೇಸಿ ಬೇಕು ಅಂದರೆ ನಿಮಗೆ ಯಾರಾದರೂ ಒಬ್ಬರು, ಈಗ ಗೋವಾಗೆ ಹೋಗ್ತೀನಿ ಅಂತ ಪ್ಲ್ಯಾನ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಗೋವಾದಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದರೂ ಅಲ್ಲಿರೋ ಒಬ್ಬ ವ್ಯಕ್ತಿ ಗೊತ್ತಿದ್ದಾರಾ, ದಯವಿಟ್ಟು ಹೋಗಿ, ಇಲ್ಲ ಹೋಗೋಕ್ಕೆ ಹೋಗಬೇಡಿ. ಈಗಿನ ಕಾಲದಲ್ಲಿ ಏನೇನೋ ಘಟನೆಗಳು ನಡೀತಿದೆ. ನಮ್ಮಿಂದ ನಾವೇನೋ ಖುಷಿಯಿಂದ ಜಾಲಿಯಿಂದ ಏನೋ ಹೋಗೋಕ್ಕೆ ಅಂತ ಹೊರಡ್ತೀವಿ, ಅದಿನ್ನೇನೋ ಒಂದಾಗುತ್ತೆ. ಜಸ್ಟ್ ಅತ್ಯಾಚಾರ ಅಂತ ಮಾತ್ರ ಹೇಳ್ತಿಲ್ಲ, ಬೇರೆ ಏನೇ ಆಗಿರ್ಬೋದು. ಈ ಕೆಲವೊಂದು ಒಂದು 7-8 ಜನನ ಟೆಕ್ಕಿ ಇಂಜಿನಿಯರ್ಸ್ ಅನ್ಸುತ್ತೆ, ಅವ್ರು ಎಲ್ಲೋ ಒಂದು ಫಾಲ್ಸಲ್ಲಿ ಹೋಗುವಾಗ ಒಟ್ಟಿಗೆ 7 ಜನನೋ 6 ಜನನೋ ಒಟ್ಟಿಗೆ ಸತ್ತೋಗ್ತಾರೆ. ಅದೆಲ್ಲ ಎಂಥ ಎಷ್ಟು ಕಷ್ಟ ಪೇರೆಂಟ್ಸಿಗೆಲ್ಲ ಅಂದರೆ ಜೀರ್ಣ ಮಾಡ್ಕೊಳ್ಳೋಕ್ಕೆ. ದಯವಿಟ್ಟು ಎಲ್ರಿಗೂ ನಾನು ಹೇಳೋದು ಇಷ್ಟೇ, ನೀವು ಯಾವುದೇ ಜಾಗಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಆ ಜಾಗದ ಬಗ್ಗೆ ವಿಚಾರಿಸ್ಕೊಳ್ಳಿ, ಆ ಜಾಗ ಎಷ್ಟು ಸೇಫ್ಟಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಹೋಗಿ. ತಪ್ಪೇನಿಲ್ಲ, ನೀವು ಹೋಗೋದು ತಪ್ಪಲ್ಲ, ನೀವು ಪ್ರೈವೇಸಿಯಾಗಿ ಇರಬೇಕು ಅಂತ ಅಂದ್ಕೊಳ್ಳೋದು ತಪ್ಪಲ್ಲ. ಮತ್ತು ಫ್ರೆಂಡ್ ಇವಾಗಿನ ಕಾಲದಲ್ಲೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಮೊಬೈಲು ಲ್ಯಾಪ್ಟಾಪ್ ಬಿಟ್ಟು ಫ್ರೆಂಡ್ಸ್ ಜೊತೆ ಎಲ್ಲ ಬೆರೆಯೋರೇ ತುಂಬ ಕಡಿಮೆ ಇದ್ದಾರೆ. ಸೊ ನೀವು ಬೆರಿತಿದ್ದೀರಾ ಅಂದರೆ ನಾನು ತುಂಬ ಖುಷಿ ಪಡ್ತೀನಿ. ಯಾಕಂದ್ರೆ ನಮಗಂತೂ ಅಂತ ಒಂದು ಒಳ್ಳೆ ಫ್ರೆಂಡ್ಸ್ ಒಂದು ಟೀಮ್ ಇಲ್ಲ ನಮಗೆ ಅಂತ. ನಿಮಗಿದೆ, ನೀವು ಆರಾಮಾಗಿ ಎಂಜಾಯ್ ಮಾಡಿ ಹೋಗಿ ಮಾತಾಡಿ. ಬಟ್ ಆದಷ್ಟು ನಿಮ್ಮ ಸೇಫ್ಟಿ ನಿಮ್ಮ ಕೈಯಲ್ಲಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಇದರಲ್ಲಿ ನನಗೆ ಆ PUC story ಕೇಳಿದಾಗ, ಇದನ್ನೊಂದು 3 ವರ್ಷದ ಹಿಂದೆ ನಾನು ಕೇಳಿದ್ದೆ. ನನಗೆ ತುಂಬ ಅನ್ನಿಸ್ತಿತ್ತು, ಈ ಥರ ಯಾವ್ದಾದ್ರು ಒಂದು ಟಾಪಿಕ್ ಬಗ್ಗೆ ಸಿಕ್ಕಿದ್ರೆ ನಾನು ಹೇಳಬೇಕು, ಯಾವ ರೀತಿ ಅಂದರೆ ಯಾವ ರೀತಿ ಜನಗಳಿಗೆ ಮುಟ್ಸೋದು ಅಂತ ನನಗೆ ಗೊತ್ತಿರಲಿಲ್ಲ, ಹೆಂಗೆ ಮಾತಾಡೋದು ಅಂದರೆ ಯಾವ ಥರ ಕನ್ವೆ ಮಾಡೋದಂತ ತುಂಬ ಕಷ್ಟ ಆಗುತ್ತೆ. ಈ ಥರ ಒಂದು ಅತ್ಯಾಚಾರ ಒಂದು ವರ್ಡ್ನ ಹೇಳ್ಬೇಕಂದ್ರೆ ನಂಗೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಇದನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವರ್ಡ್ನ ನಾನು ಒಂದು ಚಾನಲಿಗೆ ಫಸ್ಟ್ ಟೈಮು ಆ್ಯಂಕರಾಗಿ ಹೋದಾಗ ಫಸ್ಟ್ ಸ್ಕ್ರಿಪ್ಟು ಫಸ್ಟ್ ಡೇ ನನಗೆ ಬಂದಿದ್ದು ಒಂದು 17 ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ಆಯಿತು ಅಂತ ಹೇಳ್ಬಿಟ್ಟು, ಸಿಂಗಲಾಗಿ ಹೋಗ್ತಿದ್ದಿದ್ದು ಹುಡುಗಿ ಮೇಲೆ ಅತ್ಯಾಚಾರ ಆಯಿತು ಅಂತ ಹೇಳ್ಬಿಟ್ಟು. ನಾನು ಸೀರಿಯಸ್ ಆಗಿ ಹೇಳ್ತೀನಿ, ಬಿಟ್ಟು ಹೊರಟ್ಬಿಟ್ಟೆ ಸ್ಟುಡಿಯೋಯಿಂದ. ನನ್ನ ಕೈಲಿ ಆಗಲಿಲ್ಲ. ಆ ನ್ಯೂಸ್ನ ಬೇರೆ ಯಾರೋ ಸೀನಿಯರ್ ಬಂದು ಕುತ್ಕೊಂಡು ಮಾಡಿದ್ರು. ಆ ವರ್ಡ್ನ ಹೇಳೋಕ್ಕೆ ಅಷ್ಟು ಕಷ್ಟ ಆಗುತ್ತೆ. ದಯವಿಟ್ಟು ನಿಮ್ಮ ಸೇಫ್ಟಿ ನಿಮ್ಮ ಕೈಲಿರಲಿ. ಇದು ಹೆಣ್ಮಗುಗೆ ಮಾತ್ರ ಕಷ್ಟ ಅಂತಲ್ಲ, ಪಾಪ ನಿಮ್ಮ ಜೊತೆ ಬಂದಿರೋ ಗಂಡು ಮಗುಗೂ ತುಂಬ ಕಷ್ಟ ಆಗುತ್ತೆ. ಗಂಡು ಮಗುಗಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡು ಫ್ಯಾಮಿಲಿ ಮಧ್ಯೆ. ದಯವಿಟ್ಟು ಹುಷಾರಾಗಿರಿ. ನಿಮ್ಮ ಸೇಫ್ಟಿ, ನಿಮ್ಮ ಜಾಗ್ರತೆಯಿಂದ ಓಡಾಡಿ. ಎಲ್ಲೇ ಓಡಾಡಬೇಕಂದ್ರೂ, ನೀವೇನೇ ಬೆರಿಬೇಕಂದ್ರೂ ನೋಡಿ, ಇಬ್ಬರು ಪ್ರೈವೇಸಿ ಆಗಿದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಅಂತ ಏನಿಲ್ಲ. ಪಬ್ಲಿಕಲ್ಲಿ ಒಬ್ರು ಒಬ್ರು ಕುತ್ಕೊಂಡು ಮಾತಾಡಿದ್ರು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಬೋದು. ನಮ್ಮನ್ನ ಇಷ್ಟಪಡೋರು ಪ್ರೈವೇಟಾಗಿ ಹೋಗಿ ಕುತ್ಕೊಂಡು ಮಾತಾಡಬೇಕು ಅನ್ನೋದೇನಿಲ್ಲ. ಪಬ್ಲಿಕಲ್ಲಿ ನೀವು ಕುತ್ಕೊಂಡು ಒಂದು ಪಾರ್ಕಲ್ಲಿ 1000 ಜನ ಓಡಾಡೋರ್ ಮಧ್ಯೆ ಕುತ್ಕೊಂಡು ನೀವು ಮಾತಾಡಿದ್ರು ಒಬ್ರನ್ನೊಬ್ರು ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೋತೀನಿ. ಈ ವಿಡಿಯೋಯಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ I am really sorry. ನಾನು ಅನ್ಕೋತೀನಿ ತುಂಬ ಜನ ಇದ್ರ ಬಗ್ಗೆ ಯೋಚನೆ ಮಾಡಿರಲ್ಲ. ಎಲ್ಲಾದರೂ ಹೋಗ್ತಿದ್ದೀವಿ ಅಂತಂದಾಗ ಜಾಲಿ ಮತ್ತು ಎಂಜಾಯ್ಮೆಂಟ್ ಅನ್ನೋದು ಬಿಟ್ಟು ಅಲ್ಲಿ ಎಷ್ಟು ಸೇಫ್ಟಿ ಅನ್ನೋದನ್ನ ಯಾರೂ ಯೋಚನೆ ಮಾಡಿರಲ್ಲ. ನಾನು ಮೇ ಬಿ ಯೋಚನೆ ಮಾಡಿಲ್ಲ ಅನ್ಕೋತೀನಿ. ನಾನು ಎಲ್ಲೂ ಹೋಗಿಲ್ಲ. ಬಿದ್ದರೆ ಚಿಕ್ಕಮಗಳೂರು, ಬಂದರೆ ಬೆಂಗಳೂರು, ನಾನು ಇನ್ನೆಲ್ಲೂ ಹೋಗಿಲ್ಲ. ಸೊ ನಾನು ಇನ್ಮೇಲೆ ಇದನ್ನು ಅಳವಡಿಸ್ಕೊಳ್ತೀನಿ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ. ನಾನು ಇಲ್ಲಿವರೆಗೂ ಎಲ್ಲೂ ಆಚೆ ಕಡೆ ಹೋಗಿಲ್ಲ ಫ್ರೆಂಡ್ಸು ಹಾಗೆ ಅಂತ ಹೇಳ್ಬಿಟ್ಟು. ಸೊ ನೀವು ಎಲ್ಲೇ ಹೋಗ್ಬೇಕಂದ್ರೂ ಇದಿಷ್ಟು ಯೋಚನೆ ಮಾಡಿ, ಇದಿಷ್ಟು ತಿಳ್ಕೊಂಡು ನೀವು ಮುಂದೆ ಹೆಜ್ಜೆ ಇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಸ್ವಲ್ಪ ಜನಕ್ಕೆ ಇಷ್ಟ ಆಗಿರ್ಬೋದು, ಇಷ್ಟ ಆಗ್ದಲೇ ಇರ್ಬೋದು. ನಾನು ಹೇಳೋ ವೇ, ಬಟ್ ನನಗೆ ಇದಕ್ಕೂ ಮೇಲೆ ಕನ್ವೆ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಳ್ತೀನಿ. ಇಷ್ಟೇ ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದು. ಒಟ್ಟು ಫೈನಲ್ ಆಗಿ ಏನು ನಂದು ಆನ್ಸರ್ ಅಂದರೆ, ಎಲ್ಲಿ ಹೋಗ್ತಿದ್ದೀರಾ ಆ ಜಾಗದ ಬಗ್ಗೆ ತಿಳ್ಕೊಂಡು, ಅಲ್ಲಿಂದ ವಾತಾವರಣದ ಬಗ್ಗೆ ತಿಳ್ಕೊಂಡು ಅಲ್ಲಿಗೆ ನೀವು ಹೋಗಿ ಅಷ್ಟೇ. ಎಲ್ಲರೂ ಹುಷಾರಾಗಿರಿ. ಅಂದರೆ ಇವಾಗ ಎಲ್ಲ ಅನ್ಕೋತೀರಾ ನನ್ನ ಬಾಯ್ ಫ್ರೆಂಡ್ ಇದ್ದಾನೆ ನನ್ನ ಜೊತೆಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸಿನಿಮಾದಲ್ಲಿ ಮಾತ್ರ ಒಬ್ಬ ಹೀರೋ 10 ಜನ 15 ಜನ ಹೊಡೆದಾಕ್ಬೋದು, ರಿಯಲ್ ಲೈಫಲ್ಲಿ ಯಾರ ಕೈಲೂ ಆಗಲ್ಲ. ದಯವಿಟ್ಟು ಹುಷಾರಾಗಿರಿ ಇಷ್ಟೇ. ಗೊತ್ತಿಲ್ಲ ಆಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು, ಆದರೂ ಆಗಬಹುದು. ಒಬ್ಬ ಹುಡುಗ 10 ಜನ ಹೊಡಿಬೋದು, ಗೊತ್ತಿಲ್ಲ ನನಗೆ. ಆದರೆ ಕೆಲವರಿಗಿರುತ್ತೆ, ನನ್ನ ಬಾಯ್ ಫ್ರೆಂಡ್ ಹೊಡಿತಾನೆ, ಏನು ಮ್ಯಾಮ್ ನೀವು ಸುಳ್ಳು ಹೇಳ್ತಿದ್ದೀರಾ ನೀವು, ನನ್ನ ಬಾಯ್ ಫ್ರೆಂಡ್ ಹೊಡಿತಾನೆ ಹಂಗೆ ಹಿಂಗೆ ಅಂತ ನಿಮಗೆ ಅನ್ಸಿರ್ಬೋದು. ಖುಷಿ ನನಗೆ, ನಿಮಗೆ ಹಂಗೆ ಅನ್ಸಿದ್ರೆ ನಿಮ್ಮ ಬಾಯ್ ಫ್ರೆಂಡ್ ಮೇಲೆ ತುಂಬ ಖುಷಿ.
ಆದಷ್ಟು ಹುಷಾರಾಗಿರಿ. ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ನೋಡಿದಷ್ಟು ಸುಂದರ ಅಲ್ಲ ಪ್ರಪಂಚ. ನಾವು ಯಾರನ್ನ ಹಿಂಗೆ ಒಳ್ಳೆಯವರು ಅಂತ ನೋಡ್ತೀವೋ ಅವ್ರು ನಮ್ಮನ್ನು ಒಳ್ಳೆ ದೃಷ್ಟಿಲೇ ನೋಡ್ತಾರೆ ಅಂತಲ್ಲ. ದಯವಿಟ್ಟು ಹುಷಾರಾಗಿರಿ, ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ. ನಿಮಗೇನಾದರೂ ಅಂದರೆ ಈ ಥರ ಒಂದು ಇನ್ಸಿಡೆಂಟ್ ಬಗ್ಗೆ ಏನಾದರೂ ಗೊತ್ತಿದ್ದರೆ, ನನಗೆ ಗೊತ್ತಿದ್ದಿದ್ದು ಎರಡು ಇನ್ಸಿಡೆಂಟ್ನ ನಾನು ಹೇಳ್ಕೊಂಡಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಇನ್ಸಿಡೆಂಟ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಸ್ವಲ್ಪ ಜನ ಓದಿ ಸ್ವಲ್ಪ ಅರ್ಥ ಮಾಡ್ಕೊಳ್ತಾರೆ, ಇಲ್ಲ ಇದು ಹಿಂಗೂ ಆಗ್ಬೋದು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂದರೆ ಇವಾಗ ನಮ್ಮ ಸ್ಕಿನ್ನು ನಮ್ಮ ಹೇರು, ಯಾವಾಗಲೂ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ನಮ್ಮ ಸ್ಕಿನ್ನು ನಮ್ಮ ಬ್ಯೂಟಿ ನಮ್ಮ ಹೇರು ನಮ್ಮ ಕೈಲಿ ಹೆಂಗಿದೆಯೋ, ನಾವು ಎಷ್ಟು ಹುಷಾರಾಗಿರ್ತೀವಿ ಅದು ಕೂಡ ನಮ್ಮ ಕೈಲೇ ಇರುತ್ತೆ. ನಮ್ಮನ್ನು ಯಾರೋ ಒಬ್ರು ಸೇಫ್ ಮಾಡ್ತಾರೆ, ಯಾರೋ ಒಬ್ರು ನಮ್ಮನ್ನು ಕಾಪಾಡ್ತಾರೆ, ಸ್ಪೈಡರ್ ಮ್ಯಾನ್ ಬರ್ತಾರೆ, ಆ ಥರ ಏನಿಲ್ಲ. ನಿಮ್ಮ ಹುಷಾರಲ್ಲಿ ನೀವಿರಿ. ನಾವು ನೋಡಿದಷ್ಟು ಸುಂದರ ಅಲ್ಲ ಪ್ರಪಂಚದಲ್ಲಿರೋ ಕೆಲವು ಜನಗಳು. ಸೊ ಹುಷಾರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.